ಬ್ಯಾಟರಿ ಚಾಲಿತ ಓಲಾ ಕಂಪನಿ ದ್ವಿಚಕ್ರ ಶೋರೂಂನವರು ಗ್ರಾಹಕನಿಂದ ಮುಂಗಡ ಹಣ ಸ್ವೀಕರಿಸಿ ಸಕಾಲದಲ್ಲಿ ವಾಹನ ನೀಡದ ಪರಿಣಾಮ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗವು ಓಲಾ ಕಂಪನಿ ಶೋರೂಂ ಹಾಗೂ ಕೊಟಕ್ ಮಹೀಂದ್ರ ಫೈನಾನ್ಸ್ ಕಂಪನಿಗೆ ದಂಡ ವಿಧಿಸಿದೆ. ಮಂಡ್ಯ ತಾಲೂಕಿನ ಬಿ ಹೊಸೂರು ಗ್ರಾಮದ ಎಚ್.ಪಿ. ಅರುಣ್ ರವರು ಮಂಡ್ಯ ನಗರದ ಓಲಾ ಶೋರೂಂನಲ್ಲಿ 1,62,012 ರು ಮೌಲ್ಯದ ದ್ವಿಚಕ್ರ ವಾಹನ ಖರೀದಿಗೆಂದು 20,633 ರುಗಳನ್ನು ಮುಂಗಡವಾಗಿ ನೀಡಿ ಫೈನಾನ್ಸ್ ಕಂಪನಿಯ ಹಲವು ದಾಖಲೆಗಳಿಗೆ ಸಹಿ ಹಾಕಿ ಕೊಟ್ಟಿದ್ದರು. ಆದರೆ ಶೋರೂಂನವರು ಸಕಾಲಕ್ಕೆ ದ್ವಿಚಕ್ರ ವಾಹನವನ್ನು ನೀಡಿರಲಿಲ್ಲ. ಫೈನಾನ್ಸ್ನವರು ದೂರವಾಣಿ ಕರೆ ಮಾಡಿ ಮೊದಲ ಕಂತಿನ ಸಾಲದ ಹಣ ಪಾವತಿಸುವಂತೆ ಹೇಳಿದಾಗ ಈ ಬಗ್ಗೆ ಗ್ರಾಹಕ ಅರುಣ್ ಶೋರೂಂಗೆ ಹೋಗಿ ವಾಹನ ಕೊಡದೇ ಇದ್ದರೂ ಕಂತಿನ ಹಣ ಕಟ್ಟುವಂತೆ ಫೈನಾನ್ಸ್ ಕಂಪನಿಯವರು ಕರೆ ಮಾಡಿರುವ ಬಗ್ಗೆ ವಿಚಾರಿಸಿದಾಗ ಶೋರೂಂನ ಸಿಬ್ಬಂದಿಯವರು ಇಲ್ಲಸಲ್ಲದ ಸಬೂಬು ಹೇಳಿ ಕಳಿಸಿದ್ದಾರೆ. ಇದರಿಂದ ಮನನೊಂದ ಅರುಣ್ ಮಂಡ್ಯ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗಕ್ಕೆ ದೂರು ನೀಡಿದ್ದಾರೆ.
ಸರ್, ನಮ್ಮ ಹೆಸರು ಅರುಣ್ ಅಂತೇಳಿ. ನಮಗೆ ಸರ್, ನಾವೊಂದು ಓಲಾ ಸ್ಕೂಟ್ರ್ ಬುಕ್ ಮಾಡಿದ್ದೀವಿ. ಓಲಾ ಸ್ಕೂಟ್ರ್ ಬುಕ್ ಮಾಡಿದ ಮೇಲೆ ನಮ್ಗೆ ಅವ್ರು ಏನು ಮಾಡಿದ್ರು, ದುಡ್ಡು ನಮ್ಮ ಖಾಲಿ ಪೇಪರ್ಗೆಲ್ಲ ಸೈನ್ ಹಾಕ್ಸ್ಕೊಂಡು ನಮಗೆ ಬೈಕ್ ಕೊಡ್ತೀನಿ ಅಂತ ಸ್ವಾಮಿ, ನಾಳೆ ಬನ್ನಿ ಅಂತ ಹೇಳಿದರು. ನಾಳೆ ನಾನು ಹೋಗಿ ಕೇಳೋದಕ್ಕೆ ಅವರು ಬೆಳಗ್ಗೆ ಬನ್ನಿ, ಸಾಯಂಕಾಲ ಬನ್ನಿ ಅಂತ ಒಂದು ವಾರ 15 ದಿವಸ ತಳ್ಳಿದರು. 2 ತಿಂಗಳಾದರೂ ನಮಗೆ ಅವರು ಬೈಕ್ನೇ ಕೊಡಲಿಲ್ಲ. ನಾವು ಬೈಕ್ ಕೊಡದಿದ್ದಕ್ಕೆ ನಾವು ಗ್ರಾಹಕರ ವೇದಿಕೆಗೆ ನಾವು ಏನು ಮಾಡ್ದೋ, ಕೇಸ್ ಹಾಕ್ತೀವಿ ಅಂತ ಇದು ಮಾಡ್ದೋ. ಅವ್ರು ಅಂದ್ರೆ ಅದೇನು ಮಾಡ್ಕೊತೀರಿ ಮಾಡ್ಕೋಗಿ ಅಂತ ಹೇಳಿದ್ಮೇಲೆ ನಾವೇನು ಮಾಡ್ದೋ, ಬಂದು ಗ್ರಾಹಕರ ವೇದಿಕೆಗೆ ನಾವು ಒಂದು ಕೇಸ್ ಕೊಟ್ಟಿದ್ದೀವಿ. ಕೇಸ್ ಕೊಟ್ಟಿದ ಮೇಲೆ ಏನಾಯಿತು, ಅವರು ಬೈಕ್ನೇ ನಮಗೆ ಕೊಟ್ಟಿಲ್ಲ, ಬೈಕ್ನೇ ನಮಗೆ ಕೊಟ್ಟಿಲ್ಲ ಅವರು. ನಮ್ಮ ಅಕೌಂಟಲ್ಲಿ ಬ್ಯಾಂಕಲ್ಲಿ ಫಸ್ಟು ತಿಂಗಳು EMI 220 ರೂಪಾಯಿ ದುಡ್ಡು ಕಟ್ಟಾಗೈತೆ. ದುಡ್ಡು ಕಟ್ಟಾಗಿರುತ್ತೆ. ನಾವೇನು ಮಾಡೋದು, ಯಾಕೆ ಕಟ್ಟಾಯ್ತು ಅಂತ ನಾವು ಹೋಗಿ ಬ್ಯಾಂಕ್ ಹೋಗಿ ವಿಚಾರಣೆ ಮಾಡೋದಕ್ಕೆ, ನೀವು ಬೈಕ್ ತೊಗೊಂಡಿದ್ರಲ್ಲ ಆ ದುಡ್ಡು ಕಟ್ಟಾಗೈತೆ ಅಂತ ನಮಗೆ ಬ್ಯಾಂಕ್ನವ್ರು ಮಾಹಿತಿ ಕೊಡ್ತಾರೆ, ನಮಗೆ ಮ್ಯಾನೇಜರ್ ಮಾಹಿತಿ ಕೊಡ್ತಾರೆ. ನಾವಿಲ್ಲಿ ಬಂದು ಕೇಳೋದಕ್ಕೆ ಏನು ಮಾಡಿದ್ರು ಅವರು ಅಂದರೆ, ಈಗ ನೀವು ಬೈಕ್ ತೊಗೊಂಡಿದ್ರಲ್ಲ ದುಡ್ಡು ಕಟ್ಟಿ, EMI ಕಟ್ಟಿ ಅಂತ ನಮಗೆ ಇವರು ಹೇಳಿದರು. ನೀವು ಬೈಕ್ನೇ ಕೊಟ್ಟಿಲ್ಲ ಅಂತ ಕೇಳೋದಕ್ಕೆ ನಮಗೆ ಅದೇನು ಮಾಡ್ಕೊತೀರಾ ಮಾಡ್ಕೊಂಡು ಹೋಗಿ, ನೀವು ಅದೇನು ಮಾಡ್ಕೊತೀರಾ ಮಾಡ್ಕೊಂಡು ನಮಗೆ ಅವಾಚ್ಯ ಶಬ್ದದಿಂದ ಬೋದು ನಮಗೆ ನಿಂದಿಸಿ ಇವರು ನಮಗೆ ಭಾರಿ ಮೋಸ ಮಾಡಿದರು.
ವಕೀಲ ಕೆ. ಶೆಟ್ಟಿಹಳ್ಳಿ ನಾಗರಾಜ್ರವರು ನೊಂದ ಗ್ರಾಹಕನ ಪರ ವಾದ ಮಂಡಿಸಿದ್ದರು. ದೂರುದಾರ ಅನುಭವಿಸಿದ ಮಾನಸಿಕ ಸಂಕಷ್ಟಕ್ಕೆಂದು ಅವರ ಹಣದ ಜೊತೆಗೆ 10,000 ರು, ದಾವೆಗಾಗಿ 5,000 ರು ಸೇರಿ ಒಟ್ಟು 41,260 ರುಗಳ ದಂಡವನ್ನು ವಾಹನ ಶೋರೂಂ ಹಾಗೂ ಫೈನಾನ್ಸ್ ಕಂಪನಿಗೆ ವಿಧಿಸಿ ಆಯೋಗದ ಸದಸ್ಯೆ ಲತಾ ಆದೇಶ ನೀಡಿದ್ದಾರೆ. ಗ್ರಾಹಕರ ಆಯೋಗದ ತೀರ್ಮಾನ ಬಂದ ನಂತರವೂ ಕಂತಿನ ಹಣ ಕಟ್ಟುವಂತೆ ಫೈನಾನ್ಸ್ ಕಂಪನಿಯವರು ಕರೆ ಮಾಡಿ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ಎಂದು ಅರುಣ್ ಆರೋಪಿಸಿದರು.
ನಾವು ಗ್ರಾಹಕರ ನ್ಯಾಯಾಲಯಕ್ಕೆ ಬಂದು ಕೇಸ್ ಕೊಟ್ಟು ಇಲ್ಲಿ ನಮಗೆ ನ್ಯಾಯಾಧೀಶರು ಒಂದು ತೀರ್ಮಾನ ಕೊಟ್ಟಿದ್ದಾರೆ. ತೀರ್ಮಾನ ಕೊಟ್ಟಿದ್ರು ನಮಗೆ ಕೋಟಕ್ ಮಹೇಂದ್ರ ಏನು ಮಾಡ್ತವ್ರೆ ಅವರು, ನಮಗೆ ನಮ್ಮ ದುಡ್ಡು ಕಟ್ಟಿ ಅಂತ ದಿನನಿತ್ಯ ನಮಗೆ ಪ್ರೆಷರ್ ಮಾಡಿ ನಾವು ಈ ಹಿಂಸೆ ತಾಳ್ನಾರ್ದೆ ಸ್ವಾಮಿ ನಾವು ಇಲ್ಲಿ ನಮಗೆ 20,267 ರೂಪಾಯಿ ದುಡ್ಡು ಕಟ್ಟಿದ್ದೀವಿ ನಾವು. ಅದಕ್ಕೆ ಅವರು ಏನು ಮಾಡಿದ್ದಾರೆ, 20 ಮತ್ತು 20,600 ಚಿಲ್ಲರೆನ ಇವರು ದಂಡ ವಿಧಿಸಿದ್ದಾರೆ. ಹಂಗಾದ್ರೂ ಸುಧಾ ಇವ್ರು ಕೋರ್ಟ್ ತೀರ್ಪು ಕೊಟ್ಟರು ಸುಧಾ ಕೋಟಕ್ ಮಹೇಂದ್ರ ಅವರು ನಮಗೆ ದಿನನಿತ್ಯ ಫೋನ್ ಮಾಡಿ ನಮಗೆ ದುಡ್ಡು ಕಟ್ಟಿ, ನಮ್ಮ ದುಡ್ಡು ಕ್ಲಿಯರ್ ಮಾಡಿ ಅಂತ ಹೇಳ್ತಿದ್ದಾರೆ. ನಮಗೆ ಅವರು ಇನ್ನೂ ಬೈಕ್ನೇ ಕೊಟ್ಟಿಲ್ಲ.